ದಿನ ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ಈ ನಮ್ಮ ಪೆಬ್ಬಳ್ಳಿ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪ್ರಾಚಾರ್ಯರು ನಮಗೆ ಅಚ್ಚುಕಟ್ಟಾಗಿ ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸುವಲ್ಲಿ ಅವರದೊಂದು ಪಾತ್ರ ತುಂಬ ಅಮೂಲ್ಯವಾಗಿದೆ. ಅವರು ಇವತ್ತೊಂದು ನಮ್ಗೆ ನ್ಯೂಸ್ ಹೇಳಿದರು, ಅವರು ಬಿಟ್ಟು ಹೋಗ್ತಿದಾರಂತ, ರಿಟೈರ್ಡ್ ಆಗ್ತಿದಾರಂತ. ಬಟ್ ಅದು ನಮಗೂ ಫೀಲ್ ಆಯಿತು. ಯಾಕಂದ್ರೆ ಇಲ್ಲಿ ವೇದಿಕೆ ಮೇಲೆ ಇದ್ದಿರ್ತಕ್ಕಂಥ ಎಲ್ಲ ನಮ್ಮ ಸಹಪಾಠಿಗಳು ಅವ್ರ ಕೈಯಲ್ಲೇ ಕಲ್ತಿರ್ತಕ್ಕಂಥ ಒಂದು ಇದನ್ನು ಹೇಳಿದ್ರು ಅವರು. ಬಟ್ ನಾವು ಗೋಕಾಕದಿಂದ ಕಲ್ತೀವಿ. ಬಟ್ ಇಲ್ಲಿ ಅವ್ರದ ಪಾತ್ರ ಭಾಳ ಮುಖ್ಯವಾಗಿತ್ತು. ಬಟ್ ಅದೇ ಥರ ಒಬ್ಬ ನಿಮ್ಮ ಒಂದು ಭವಿಷ್ಯವನ್ನು ರೂಪಿಸುವಂಥ ಅಚ್ಚುಕಟ್ಟಾದ ಪ್ರಿನ್ಸಿಪಾಲರನ್ನು ಅವರು ಬೇರೆ ಒಂದು ಸಹಾಯವನ್ನು ಮಾಡಿ ಅವ್ರನ್ನ ಒಬ್ಬರನ್ನ ತಂದು ಈ ಒಂದು ಅವರ ಸ್ಥಾನಕ್ಕೆ ಕುಂಡ್ರಿಸಿ ನಿಮ್ಮ ಒಂದು ಭವಿಷ್ಯವನ್ನು ರೂಪಿಸುವಲ್ಲಿ ಅವರು ಯಶಸ್ವಿಗೊಳಿಸ್ತಾರೆ. ಅದ್ರ ಜೊತೆಗೆ ಇವತ್ತಿನ ಒಂದು ಕಾರ್ಯಕ್ರಮ ಮುಖ್ಯವಾಗಿ ತಂಬಾಕು, ನಿಮ್ಗೆ ಗೊತ್ತಿದ್ದಿರ್ಬೇಕು ತಂಬಾಕು ಅಂದ್ರೆ ಏನಂತೇಳಿ. ಹಾ, ಗುಟ್ಕಾ, ಮಾವ, ಹಾ ಮಾವ ಮೇನ್ ಇಲ್ಲಿ ರಾಮದುರ್ಗದಾಗ. ಈಗ ಏನಾಗಿತ್ತಪ್ಪ ಅಂದ್ರ ಎಲ್ಲಾ ಕಡೆ ಪ್ಯಾಷನ್ ಆಗಿಬಿಟ್ಟತ್ರಿ ಅದು. ತಂಬಾಕು ತಿನ್ನೋದಂದ್ರೆ ಪ್ಯಾಷನ್, ಸಿಗರೇಟ್ ಸೇದೋದು ಪ್ಯಾಷನ್. ಫಿಲ್ಮಲ್ಲಿ ನೋಡಿರ್ಬೋದು ನೀವು, ತಂಬಾಕನ್ನ ಯಾವ ರೀತಿ ಇದು ಮಾಡ್ತಾರೆ, ಸಿಗರೇಟ್ನ ಯಾವ ರೀತಿ ಸೇರ್ತಾರೆ, ಅದನ್ನ ಅನುಕರಣೆ ಮುಖಾಂತರ ಈಗಿನ ಯುವ ಪೀಳಿಗೆ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಾಗಿರ್ಬೋದು, ಯುವಕರಾಗಿರ್ಬೋದು, ಅದರಿಂದ ಬಹಳ ಅಂದ್ರ ತುಂಬಾ ತೊಂದರೆಗೆ ಈಡಾಗ್ತಿದ್ದಾರೆ. ಅದಕ್ಕೋಸ್ಕರ ಅವನ್ನೆಲ್ಲ ತಡೆಗಟ್ಟಬೇಕಂದ್ರ ನಾವೆಲ್ಲ ಏನ್ ಮಾಡ್ಬೇಕು, ಅದ್ರ ಲಕ್ಷಣಗಳು ಇದಾವು, ಅದನ್ನೇ ತಿಳಿಸಿ ಹೇಳ್ತೇನೆ. ತಂಬಾಕು ಅಂದ್ರೆ ಏನ, ತಂಬಾಕಿಂದ ಯಾವ ರೀತಿ ಉತ್ಪನ್ನಗಳು ಇರ್ತಿರ್ತಾವ, ಅವನ್ನ ಯಾವ ರೀತಿ ಬಳಸ್ತಾರ. ಈಗ ತಂಬಾಕು ಬಂದು ಗುಟ್ಕಾ, ಅದರಲ್ಲಿ ಸ್ಟಾರ್ ವಿಮಲು, ಹಾ ವಿಮಲ್ ನೀವು ಕೇಳಿರ್ಬೋದು, ಆ, ದೊಡ್ಡ ಸ್ಟಾರ್ಗಳಾದಂಥ ಶಾರುಖ್ ಖಾನು, ಅಜಯ್ ದೇವ್ಗನು, ಹಾ ಅವರೆಲ್ಲರೂ ಕೂಡಿ ವಿಮ ವಿಮಲ ಕನಕನದಲ್ಲಿ ಕೇಸರಿ ಅಂತ ಇದು ಮಾಡ್ತಾರೆ, ಅಡ್ವರ್ಟೈಸ್ ಮಾಡ್ತಾರೆ ದುಡ್ಡಿಗಾಗಿ. ಬಟ್ ಅವ್ರು ಯಾರು ತಿನ್ನಲ್ಲ. ತಿನ್ನೋರು ಯಾರು? ಕೆಳಮಟ್ಟದ ಅಂದ್ರೆ ಯುವಕರನ್ನ ಹಾಳದು. ಅದಕ್ಕೋಸ್ಕರ ಯಾವುದೇ ರೀತಿ ದುಶ್ಚಟಗಳಿಗೆ ಬಲಿಯಾಗದೆ ನಿಮ್ಮ ತಂದೆ ತಾಯಿಗಳ ಒಂದು ಶ್ರಮದಿಂದ ನೀವು ಒಂದು ಒಳ್ಳೆ ಮುಂದಿನ ಒಂದು ನಿಮ್ಮ ಶಿಕ್ಷಕರಾಗಿರ್ಬೋದು, ಪ್ರಿನ್ಸಿಪಾಲ್ ಆಗಿರ್ಬೋದು, ಅವರ ಒಂದು ಜೀವನವನ್ನು ನಿಮ್ಮ ಜೀವನ ರೂಪಿಸಿಕೊಂಡು ಅವ್ರಿಗೆ ಒಳ್ಳೆಯ ಹೆಸರು ತರಬೇಕು. ಕೆಟ್ಟ ದುಶ್ಚಟಗಳಿಗೆ ಬಲಿಯಾಗಿ ನಿಮ್ಮ ಆಜುಬಾಜು ಇರ್ತಕ್ಕಂಥ ಎಲ್ಲ ಸಹಪಾಠಿಗಳಿಗೆ ಹೇಳ್ರಿ, ಹಾ ತಂಬಾಕನ್ನ ತ್ಯಜಿಸ್ಬೇಡಿ ಅಂತೇಳಿ. ಯಾರ ಮನೆಯಲ್ಲಿ ಗುಟ್ಕಾ ಮಾವ ತಂಬಾಕು ತಿನ್ನಲ್ಲ ಹೇಳ್ರಿ, ಕೈ ಎತ್ತರ ನೋಡು. ನಮ್ಮ ಮನೇಲಿ ಯಾರು ತಿನ್ನಲ್ರಿ ಅಂತ ಕೈ ಎತ್ತರ ನೋಡು. ನೋಡ್ರಿ, ಆ ಕಡೆಯಲ್ಲಿ ಬ ಕೈಯೇ ಎತ್ತಿಲ್ಲ. ಅಂದ್ರ ಆಲ್ಮೋಸ್ಟ್ ಅಲ್ಲಿ ಎಲ್ಲಾರ ಮನ್ಯಾಗ ಮಾವ ತಿಂತಾರ್ರಿ, ಹೌದಿಲ್ರಿ? ಮಾವ ತಿಂತಾರಲ್ರಿ. ಆ ಈಗ ಏನಾಗಿತ್ತಪ್ಪ ಅಂದ್ರ ಪ್ಯಾಷನ್ ಆಗಿಬಿಟ್ಟೈತಿ. ಈಗ ಹೇಳಿ ಪ್ಯಾಷನ್ ಅಂತಾರೆ. ಬಟ್ ಇನ್ನೊಂದು ಏನಪ್ಪಾ ಅಂದ್ರ ಇದನ್ನ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳು ಏನಾಗ್ತಾವ, ಯಾವ ರೀತಿ ಕಾಯಿಲೆಗಳು ಬರ್ತಾವ, ಏನೆಲ್ಲ ನಾವು ದುಶ್ಚಟಗಳನ್ನ ಅನುಭವಿಸ್ತೀವಿ, ಯಾವೆಲ್ಲ ಕಾಯಿಲೆಗಳು ನಮ್ಗೆ ಅಂಟ್ಕೋತಾವು. ಮೊದಲನೇದಾಗಿ ಬುದ್ಧಿಮಾಂದ್ಯತೆ. ಕಂಟಿನ್ಯೂ ತಂಬಾಕು ತಿನ್ನೋದ್ರಿಂದ, ಅವ ಗುಟ್ಕಾ ಸೇದೋದ್ರಿಂದ, ಗುಟ್ಕಾ ತಿನ್ನೋದ್ರಿಂದ, ಬೀಡಿ ಸಿಗರೇಟ್ ಸೇದೋದ್ರಿಂದ ಹುಚ್ಚಾಗ್ತಾನ ಅವ. ಸ್ವಲ್ಪ ದಿನ ಸೇತಾನ, ನಂತರ ದುಡ್ಡಿಲ್ಲ, ಸಿಗರೇಟ್ ಸೇದಕ್ ಇಲ್ಲ ಅಂದ್ರೆ ಕಲ್ ಕಲ್ ಯಾಕತ್ತಾನ. ಯಾಕಂದ್ರ ಡ್ರಗ್ ಅಡಿಕ್ಷನ್ ಆಗಿಬಿಡ್ತೈತಿ. ಆ ಒಂದು ಏಜಲ್ಲಿ ಈ ತರ ತಂಬಾಕನ್ನ ಸಿಕ್ಕಾಪಟ್ಟೆ ಡೈಲಿ ಸಾಯಂಕಾಲ ಈವ್ನಿಂಗ್ ಬಟ್ ಅವ್ರು ಯಾವ ಟೈಮಲ್ಲಿ ಗೊತ್ತಾಗಲ್ಲ, ಅವ್ರು ತಿನ್ನೋದು ತಿನ್ನೋದು ಆ ತರ ತಿನ್ನೋದ್ರಿಂದ ಬುದ್ಧಿ ಮಾಂದ್ಯತೆ. ಇನ್ನೊಂದು B P, sugar, cancer, main ಆಗಿ ಕ್ಯಾನ್ಸರ್. ನೀವು ನೋಡ್ರಿ, ಇಲ್ಲಿ ಡಿಸ್ಪ್ಲೇ ಕಾಣಕತ್ತೈತಿ ನೋಡ್ರಿ, ಇದು ಮೇನ್ ನೋಡ್ರಿ. ಇದಕ್ಕೆ ತಂಬಾಕಿಗೆ ಸಂಬಂಧಪಟ್ಟಂಗ ಇದು ಮೇನ್. ಫಸ್ಟ್ನೇದು ಸಿಗರೇಟ್ ಸೇದೋದ್ರಿಂದ ಟಂಗ್ ಕ್ಯಾನ್ಸರ್ ಅಂದ್ರೆ ಥ್ರೋಟ್ ಕ್ಯಾನ್ಸರ್ ಅಂದ್ರ ಇಲ್ಲಿ ನೆಕ್ ಕ್ಯಾನ್ಸರ್ ಅಂತ ಬರ್ತೈತ್ರಿ. ಅಲ್ಲಿ ನಾವು ಸಿಗರೇಟ್ ಸೇದೋದ್ರಿಂದ ನಮ್ಮ ಶ್ವಾಸಕೋಶದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳು. ಆ, ಇನ್ನು ಎರಡನೇದು ಬಾಯಿ ಕ್ಯಾನ್ಸರ್ ನೋಡ್ರಿ, ಮಾವ ಹಾ ಗುಟ್ಕಾ ತಿನ್ನೋರಿಗೆ ಇದು ನೋಡ್ರಿ, ಇದ್ರ ಇದು ಮೇನ್ ಆಗಿ ಮಾವ ಗುಟ್ಕಾ ತಿನ್ನೋರಿಗೆ, ಸಿಗರೇಟ್ ಸೇದೋರಿಗೆ ಇದು. ಹಾ ನೆಕ್ಸ್ಟ್ ಡಯಾಬಿಟಿಕ್ ರೆಟಿನೋಪತಿ ಅಂದ್ರ ನಾವು ತಿನ್- ಆ, ತಿಂದಿರ್ತಕ್ಕಂಥ ಯಾವುದೇ ಅದು ಆ, ತಂಬಾಕಿನ ಅಂಶಗಳು ಅದರಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಾಲ್ಕುನೂರು ವಿಷ ವಿಷಕಾರಿಯುಕ್ತ ಪದಾರ್ಥನ ಅದ್ರೊಳಗೆ ಮಿಕ್ಸ್ ಮಾಡಿರ್ತಾರೆ. ಅದು ನಮ್ಮ ದೇಹದಲ್ಲಿ ಹೋತಂದ್ರ ಕಣ್ಣು ಮಂಜಾಗ್ತಾವ, ಹಾ ಸುಸ್ತಾಗೋದು, ಮೈಕೈ ನೋವಾಗೋದು, ಬೆನ್ನು ನುಸುದು, ಹಾ ಮತ್ತ ಇನ್ನಿತರ ಕಾಯಿಲೆಗಳು ಅಂದ್ರೆ ಶುಗರು. ಮತ್ತ ನೀವು ನೋಡಿರ್ಬೋದು ಎಷ್ಟು ಜನ ಆ, ತಿನ್ಕೊಂಡು ಮಜಾ ಮಾಡ್ಕೊಂಡು ಇದು ಮಾಡ್ಕೊಂತ ಇರ್ತಾರ. ಬಟ್ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಕೈತಿ, ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಕ. ಬಟ್ ಯಾವ್ದು ಅದ ಹಿಂದ್ಗಡೆ ಏನ್ ಮಾಡಿದಾನು ಗೊತ್ತಿರೋದಿಲ್ಲ, ಯಾವ ರೀತಿ ಚಟಗಳು ಮಾಡಿದಾನ ಗೊತ್ತಿರೋದಿಲ್ಲ. ಸಡನ್ ಆಗಿ ಡೆತ್ ಆಕಾವ್, ಸಡನ್ ಆಗಿ ಡೆತ್ ಆಗೋದು. ಇನ್ನೇನ್ ಮಾತಾಡ್ಸಿತ್ರಿ ಯಾಕೋ ಇವತ್ತ ಇದಾದ್ರ ಅಂದ್ರ ಅವ್ ಹಿಂದೆ ಮಾಡಿರ್ತಕ್ಕಂಥ ಚಟಗಳು ಏನಾಕವು, ಸಡನ್ ಆಗಿ ಡೆತ್ ಆಗುವಂತ ಚಾನ್ಸ್ ಇರ್ತಾವ. ಇದರಿಂದ ಮೇನ್ ಆಗಿ ಕ್ಯಾನ್ಸರ್, ಕ್ಯಾನ್ಸರ್ ನೈಂಟಿ ಪರ್ಸೆಂಟ್ ಗುಟ್ಕಾ ತಿನ್ನೋದ್ರಿಂದ ಬರುತ್ತೆ. ಇನ್ನ ಒಂದು ಫಿಫ್ಟಿ ಸೆವೆಂಟಿ ಪರ್ಸೆಂಟು ನಾವು ತಿನ್ನುವಂಥ ಆಹಾರ. ನೀವು ಅನ್ಬೋದ್ರಿ ಮತ್ತೆ ಗುಟ್ಕಾ ಟಚ್ ತಿಂತಾರ್ರಿ, ನಮ್ಮ ಊರಾಗ ಒಬ್ರ ಏನು ತಿನ್ನೋದಿಲ್ರಿ ಕ್ಯಾನ್ಸರ್ ಆಗಿ ಸತ್ರಿ, ಹಿಂಗೂ ಅದಾವ ಆಗಿದಾವ ಪ್ರಕರಣಗಳ. ಬಟ್ ಯಾಕೆ ಹಂಗಾಕ ಅಂದ್ರೆ ನಾವು ತಿನ್ನುವಂಥ ಆಹಾರ. ನೀವು ನೋಡಿರ್ಬೋದು ಜೀವನ ಶೈಲಿ ಬದಲಾವಣೆ. ಬೇಕರಿಗಳು ನೋಡ್ರಿ, ಮಾರಾಯನ್ ಬೇಕರಿ ಸ್ವೀಟ್ ಮತ್ತೊಂದು ಹಾಕ್ರಿ ನೋಡ್ರಿ ಬೇಕ್ರಿ, ಅವೆಲ್ಲ ಡೇಂಜರಸ್ ಫುಡ್. ಎಷ್ಟು ತಿನ್ಬೇಕು, ನಮ್ಮ ಆರೋಗ್ಯ ಎಷ್ಟು ಬೇಕು ಅಷ್ಟ ಅಷ್ಟ ಯೂಸ್ ಮಾಡ್ಕೋಬೇಕದ. ಮೈದಾ ಅನ್ನೋದು ಮೋಸ್ಟ್ ಡೇಂಜರ್, ಸಕ್ಕರೆ ಅನ್ನೋದು ಮೋಸ್ಟ್ ಡೇಂಜರ್. ನಾವು ತಿಂತಕ್ಕಂಥ ಕಾಯಿಪಲ್ಯಗಳು, ಹಸಿರು ಪದಾರ್ಥಗಳು, ಹಣ್ಣು ಹಂಪಲುಗಳು ಡೇಂಜರ್ ಇದಾವ. ಬಟ್ ತೊಳೆದ ಶುಚಿಯಾಗಿ ತೊಳೆದು ತಿನ್ಬೇಕು. ನೀವು ನೋಡಿರ್ಬೋದು, ಇವತ್ತು ಮಾವಿನ ಹಣ್ಣು ಒಂದು ಬಕೆಟ್ ಒಳಗೆ ನೀರಾಗ ಎತ್ತಿ ಹಾಕಿ ಅದು ಕೆಮಿಕಲ್ ಹಾಕಿರ್ತಾರೆ, ಮರುದಿನ ಹಣ್ಣು ಆಗಿಬಿಡ್ತಾವ. ನಾವು ಒತ್ತಾಯಪೂರ್ವಕವಾಗಿ ಹಣ್ಣು ಆಗಾಗತ್ತೇಳಿ ಅದಕ್ಕೆ ಒತ್ತಾಯ ಮಾಡಾಕತ್ತೀವಿ, ಎದಕ್ಕ ಔಷಧ ಹಾಕಿ ಒತ್ತಾಯ ಮಾಡ್ತೀವಿ, ಅದು ನಮ್ಗೆ ನಮ್ಮ ಶರೀರದ ಮ್ಯಾಗ ಎಫೆಕ್ಟ್ ಆಗುತ್ತೆ.
ಅಕಸ್ಮಾತ್ ನಿಮಗೆ ಗೊತ್ತಿರ್ಬೋದು ಕ್ಯಾನ್ಸರ್ದ ಲಕ್ಷಣಗಳು ಯಾವ ರೀತಿ ಇರ್ತಾವ, ಕ್ಯಾನ್ಸರ್ ಅಂದ್ರೆ ಯಾ- ಯಾವ ರೀತಿ ಲಕ್ಷಣಗಳು ಕಂಡು ಬರ್ತಾವ. ಒಂದು ಮೂಗಿನಿಂದ ರಕ್ತಸ್ರಾವ, ಮಕ್ಕೊಂದಲ್ಲಿ ರಾತ್ರಿ ಮಕ್ಕೊಂದಿನ್ರಿ ಎಲ್ಲ ಮೂಗಿಂದ ರಕ್ತ ಬೀಳಾಕತ್ರಿ, ಬೆಳಿಗ್ಗೆ ಎದ್ದ ತಕ್ಷಣ ಡಾಕ್ಟರ್ ಕಡೆ ಹೋಗ್ತಾರೆ, ಅದು ಕ್ಯಾನ್ಸರ್ ಲಕ್ಷಣಗಳು. ಬಟ್ ಮೂಗಿನಿಂದ ರಕ್ತ ಬರ್ತೈತೆ ಕ್ಯಾನ್ಸರ್ ಐತೆ ಅಂಜಾಕ ಹೋಗ್ಬೇಡ್ರಿ, ಹಾ ಮನ್ಯಾಗ ಹೇಳ್ರಿ, ಬಟ್ ಅದು ಲಕ್ಷಣಗಳು ಇದ್ದಿರ್ಬೋದಪ್ಪ ಅಂತ. ನೆಕ್ಸ್ಟ್ ಇನ್ನೊಂದು, ಆ, ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಹುಣ್ಣಾಗುವುದು, ಟ್ಯೂಮರ್ ಅಂತಾರೆ ಅದಕ್ಕೆ ಇಂಗ್ಲೀಷ್ ಒಳಗ, ಗಂಟ. ಆ ಗಂಟನ ಪದೇ ಪದೇ ನೋಡ್ತಾ ಇದ್ದಾಗ ಅದು ತಿಂಗಳು ಎರಡು ತಿಂಗಳಲ್ಲಿ ದೊಡ್ಡದಾದಾಗ ಅದು ಕ್ಯಾನ್ಸರ್ ಗಡ್ಡೆಯಾಗಿ ಪರಿವರ್ತನೆ ಆಗ್ತೈತೆ. ಒಂದು ಗಡ್ಡೆ ಇದ್ದಿದ್ದು ಹಲವಾರು ಗಡ್ಡೆ ಮೂಲಕ ಅದು ಆಕಾರನು ಬದಲಾವಣೆ ಆಗ್ತದೆ. ಅಷ್ಟಾಗಿ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನೀವು ಅದನ್ನ ಕಂಡು ಹಿಡಿಲಿಲ್ಲ, ಅದನ್ನ ನೀವು ತಿಳ್ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಮ್ಮ ದೇಹ ತುಂಬ ಸ್ಪ್ರೆಡ್ ಆಗಿ ಡೆತ್ ಆಗುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಅರ್ಲಿ ಡಿಟೆಕ್ಷನ್, ನೀವು ಮುಂಚಿತವಾಗಿ ಕ್ಯಾನ್ಸರ್ನ ಕಂಡು ಹಿಡಿಬೇಕು. ಅದಕ್ಕೆ ಈ ಲಕ್ಷಣಗಳು first stage, second stage, third stage. ಅದೇನಾಗುತ್ತೆ ಅಂದ್ರೆ ಎರಡನೇ ಸ್ಟೇಜಿಂದ ಫೋರ್ತ್ ಸ್ಟೇಜ್ವರೆಗೂ ಅಷ್ಟೇ ಇದಾಗುತ್ತೆ, ಗೊತ್ತಾಗುತ್ತೆ. ಅಲ್ಲಿ ತನಕ ಗೊತ್ತಾಗೋದಿಲ್ಲ ರೀ ಅದು. ಅದು ಮೋಸ್ಟ್ ಕಿಲ್ಲರ. ಬಟ್ ನೀವು ನಿಮ್ಮ ಇರ್ತಕ್ಕಂಥ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮ ಆಜುಬಾಜು ಇರ್ತಕ್ಕಂಥ ಎಲ್ಲರಿಗೂ ತಿಳಿಸಿ ಹೇಳ್ರಿ. ಅವೇರ್ನೆಸ್ ನಿಮ್ಮಿಂದನ ಹೋಗ್ಬೇಕದು. ಯುವಕರು, ಈಗಿನ ಯುವಕರ ಹೆಂಗಿರ್ಬೇಕಪ್ಪ ಅಂದ್ರೆ ನೆಲ ಗುದ್ದಿ ನೀರು ತೆಗಿಬೇಕು, ಕುತ್ತ ಇಳಾಕ ಬರೋದಿಲ್ಲ ಈಗ ಒಂದು ಹುಡುಗರಿಗೆ, ಹಂಗೈತಿ. ಯಾಕೆ ನಾವು ತಿನ್ನುವಂಥ ಆಹಾರ ಚಟ್ಗಳು ಭಾಳ ಹೊಲಸು ಬಂದಾವ ಈಗ. ಆ ಮಜಾಕ್ ಮಾಡ್ತಿರ್ತಾರೆ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ನೀವು ಹುಡುಗರ ಬೆಂಬಳಿ ಕಾಲೇಜ್ ಹುಡುಗರ ಒಳ್ಳೆಯವ್ರದ್ರಿ, ಯಾರು ಚಟ್ಗಳು ಮಾಡಂಗಿಲ್ಲ ಅಂತ ನಾ ಅನ್ಕೊಂಡಿನಿ. ಬಟ್ ನೀವು ಹೆಸರು ತೊಗೊಂಬರ್ಬೇಕು, ತಂಬಾಕು ಮುಕ್ತ ಪ್ರದೇಶ, ತಂಬಾಕು ಮುಕ್ತ ಕಾಲೇಜ್ ಅಂತೇಳಿ. ಅವಾಗ ಸರ್ ಹೆಸರು ತಂದ್ರೆ ಅಂದ್ರೆ ನಿಮ್ದು ಹೆಸರು ಬರುತ್ತೆ, ನಿಮ್ಮ ಆರೋಗ್ಯನೂ ಚಲೋ ಆಗ್ತೈತಿ. ಹಾ, ಇದ್ರ ಇದ್ರ ಜೊತೆಗೆ ಇವು ನಾವು ಯಾವ ರೀತಿ ಅವೇರ್ನೆಸ್ ಮೂಡಿಸ್ಬೇಕು ಹಳ್ಳಿಗಳಲ್ಲಿ, ಯಾವ ರೀತಿ ತಂಬಾಕನ್ನ ತ್ಯಜಿಸುವಂಥ ಕೆಲವೊಂದಷ್ಟು ಪ್ರೋಗ್ರಾಮ್ಗಳು ಇಟ್ಕೋಬೇಕು. ಹಳ್ಳಿಗಳಲ್ಲಿ ಗೊತ್ತಿರೋದಿಲ್ರಿ, ಅವ್ರ ಕರ್ಕ್ ಅಂತ ತಿಂತಾರೆ ನೋಡಿ ಹಳ್ಳ್ಯಾಗ್ರಿ, ಚಿಲ್ಮಿ ಸೇದಿದ್ದ ಅದನ್ನ ಕರ್ಕ್ ಅಂತ ತಗೊಂಡ್ ಹಲ್ ತಿಕ್ತಿರ್ತಾರೆ ಅಜ್ಜಿಗಳು, ಅದು ನೀವು ನೋಡಿರ್ಬೋದು. ಅವೆಲ್ಲ ಎಫೆಕ್ಟ್ ಅನ್ನ ರೀ. ಅದಾಗಿರ್ಬೋದು, ಇದು ಎಲೆ ಅಡಿಕೆ ಜೊತೆಗೆ ತಂಬಾಕನ್ನ ಮಿಕ್ಸ್ ಮಾಡ್ಕೊಂಡು ತಿಂತಿರ್ತಾರೆ. ನಾವೆಲ್ಲ ನೋಡ್ತಿರ್ತೀರಿ ಕಾಮನ್ ಆಗಿ. ಅದನ್ನೆಲ್ಲ ನೀವು ಅವೇರ್ನೆಸ್ ಮೂಡಿಸ್ಬೇಕು. ನಾವು ನಮ್ಮ ನಮ್ಮ ಸ್ಟಾಫಲ್ಲೇ ಎಲ್ಲ ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ಸ್ಕೂಲ್ಗಳಲ್ಲಿ ಅವೇರ್ನೆಸ್ ಮೂಡಿಸ್ತಿರ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಎದೆ ಕ್ಯಾನ್ಸರ್ ಅಂತ ಹೆಣ್ಮಕ್ಳಿಗೆ ಆಗುತ್ತೆ, ಎದೆ ಕ್ಯಾನ್ಸರು, ಸರ್ವಿಕಲ್ ಕ್ಯಾನ್ಸರ್ ಅಂತೇಳಿ. ಅವ ಮೋಸ್ಟ್ ಡೇಂಜರ್. ಇತ್ತಿತ್ತಲಾಗೆ ನಮ್ಮ ಫ್ರೆಂಡ್ ಅಮ್ಮರ ಒಬ್ರು ತಿರ್ಕೊಂಡ್ರೆ ಎದೆ ಕ್ಯಾನ್ಸರ್ ಆಗಿ. ಅದು ಯಾವ ರೀತಿ ಹರಡಾಕತ್ತೈತೆ ಅಂದ್ರೆ ಭಾಳ ಗಂಭೀರವಾಗಿ ಹರಡಾಕತ್ತೈತೆ. ಈಗ ಏನಾಗೈತಪ್ಪ ಅಂದ್ರೆ, ನಾ ಡೆಲಿವರಿ ಆದ ತಕ್ಷಣ ಮಗುವಿಗೆ ಹಾಲನ್ನು ಕುಡಿಸೋದಿಲ್ಲ, ಅದನ್ನ ಚೆಲ್ಲಿ ಬಿಡ್ತಾರೆ, ಇಲ್ಲ ಅಂದ್ರೆ ಅಲ್ಲೇ ಬಿಡ್ತಾರೆ. ಅವೇನಾಗುತ್ತಾವ, ಗಂಟುಗಳಾಗಿ ಮುಂದಿನ ತೊಂದರೆ ಆಗಿ ಮುಂದೆ ಕ್ಯಾನ್ಸರ್ ಆಗುವಂಥ ಚಾನ್ಸಸ್ ಬರಾಕತ್ತಾವು. ಅದಕ್ಕೋಸ್ಕರ ಈಗ ಕಿಶೋರಿಯರ ಒಂದು ಆರೈಕೆ ಕೇಂದ್ರ, ಆ, ಸ್ನೇಹ ಕ್ಲಿನಿಕ್ ಅಂತೇಳಿ ನಮ್ಮ ಆಸ್ಪತ್ರೆಯಲ್ಲಿ ಮಾಡಾಕತ್ತಾರ. ಮಾ ಮುಟ್ಟಿನ ನೈರ್ಮಲ್ಯ ಆಗಿರ್ಬೋದು, ಯಾವುದೋ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಗೆ ಯಾವುದೇ ಒಂದು ಕಾಯಿಲೆಗಳಾಗಿರ್ಬೋದು, ಗುಪ್ತ ರೋಗಗಳಾಗಿರ್ಬೋದು, ಅವೆಲ್ಲದ್ರ ಬಗ್ಗೆ ಒಂದು.
ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದು, I Q A C ಹಾಗೂ ಕ್ರೀಡಾ ವಿಭಾಗದ ಸಹಯೋಗದಲ್ಲಿ ಈ ಒಂದು ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ಶ್ರೀ ಶಂಕರ್ ಲಕಾಟಿಯವರೇ, ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದಂಥ Shri S V Ainapur sir ಅವರೇ, ವೇದಿಕೆ ಮೇಲೆ ಆಶೀರ್ವಾದಂಥ ಎಲ್ಲ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದ ಸಹೋದರರೇ ಹಾಗೂ ಈ ಕಾರ್ಯಕ್ರಮ ಆಯೋಜಿಸಲು ಬಹಳಷ್ಟು ಪರಿಶ್ರಮ ಪಟ್ಟಿರ್ತಕ್ಕಂಥ ನಮ್ಮ ಮಹಾವಿದ್ಯಾಲಯದ ನಿಮ್ಮೆಲ್ಲರ ನೆಚ್ಚಿನ ದೈಹಿಕ ಶಿಕ್ಷಣ ನಿರ್ದೇಶಕರಾಗಿರ್ತಕ್ಕಂಥ Shri B B Kabadi sir ಅವರೇ, ಕಾರ್ಯಕ್ರಮ ನಿರೂಪಣೆ ಮಾಡಿರ್ತಕ್ಕಂಥ ಸಹೋದರಿ ವರ್ಷಾರಾಣಿ ಜಬಾಡಿ ಜಬಡೆ ಅವರೇ, ನನ್ನ ಎಲ್ಲ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ತಂಬಾಕು ಸೇವನೆ ಎಷ್ಟು ಆರೋಗ್ಯಕ್ಕೆ ಅಪಾಯಕಾರಿ ಅನ್ನೋದ್ರ ಕುರಿತು ಲಕಾಟಿ ಅವರು ಭಾಳ ಚೆನ್ನಾಗಿ ಹೇಳಿದ್ರು. ನನಗನ್ನಿಸ್ತದ ನಮ್ಮ ದೇಶದೊಳಗೆ ಈ ಎಲ್ಲ ಚಟಗಳ ಬೆಳಿಲಕ್ಕೆ ಮುಖ್ಯ ಕಾರಣ ಮುಖ್ಯ ಕಾರಣ ಏನಪ್ಪ ಅಂದ್ರೆ ಚುನಾವಣೆ. ನಾನು ಕಂಡಂತೆ ಕಲಿಸಿ ಹೋಗ್ತಾರೆ, ಐದು ವರ್ಷ ತನಕ ನಿಮ್ಗೆ ಮತ್ತೇನು ಕೊಡೋದಿಲ್ಲ ಅವರು. ಮುಂದೆ ನೀವು ಆಗಲೇ ಹೇಳಿದ್ರು, ಅದು ಎಂಥ ಮಟ್ಟಕ್ಕೆ ಹೋಗ್ತದಂದ್ರೆ ಮನೆಯೊಳನ ಬಾಂಡೆ ಕುಡುಗಲೆ ತಂದು ಮಾರಿ ಚಟ ಮಾಡಿದಂಥವ್ರನ್ನ ನೋಡೀನಿ. ಅಂಟ್ಕೊಂಡ ಬಳಕ ಅದರಿಂದ ದೂರ ಬರ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಹೇಳ್ತಾರೆ ಈ ಇವತ್ತಿನ ಕಾರ್ಯಕ್ರಮ ಯಾಕಪ್ಪ ಅಂದ್ರೆ precaution is better than cure. ಆ ಎಲ್ಲ ರೋಗಗಳು ಬರಬಾರ್ದಂದ್ರೆ ನಾವು ತಂಬಾಕಿನಿಂದ ದೂರ ಇರಬೇಕು. ಬಹುತೇಕ ಗ್ರಾಮೀಣ ಪ್ರದೇಶದಲ್ಲಿ ನಾನು ಬಾಲ್ಯದಲ್ಲಿ ನೋಡೀನಿ, ನಮ್ಮಲ್ಲಿ ಓಪನ್ ವೆಲ್ ಹೊಡಿತಿದ್ರು, ಬಾ ತೆರೆದ ಬಾವಿ ಅಂತ ನೋಡುವಾಗ ನಾನು ಅದೇ ಕಾಲೇಜಿನಲ್ಲಿದ್ದೆ. ಅಲ್ಲಿ ಕಾಲೇಜ್ ಮುಗಿದು ಪಿ ಜಿ ಹೋಗಿದ್ದೆ. ಸುಮ್ಮನೆ ನನ್ನ ನನ್ನ ಜೊತೆ ಕಲ್ತವರೇ ಆ ಕೆಲಸಕ್ಕೆ ಬಂದಿದ್ರು. ಗೆಳೆಯರ ಟೈಪ್ ಇದ್ದಾಗ ಹೇಗೆ ಚಟ ಒಬ್ಬ ವ್ಯಕ್ತಿ ಅಂಟ್ಕೊಳ್ತಾನ ಅನ್ನೋದಕ್ಕೆ ನಾನು ನಿಮ್ಮ ಮುಂದೆ ಹೇಳ್ತೀನಿ. ನಾನು ಇಲ್ಲಿ ನಿಂತೀನಂದ್ರೆ ನಾನು ತಂಬಾಕು ತಿಂದಿಲ್ಲ ಅಂತ ಹೇಳೋದಿಲ್ಲ. ಬಾವಿ ತೋಡುವಾಗ ನನ್ನ ಸ್ನೇಹಿತರ ಜೊತೆ ನಾನು ಎಲೆ ಅಡಿಕೆ ತಿನ್ಲಕ್ಕೆ ಚಾಲ ಏ ಸ್ವಲ್ಪ ತಂಬಾಕು ತಿಂದೆ ಅಂದಾಗ ಆ ವಯಸ್ಸು ಹುಚ್ಕೋಡಿ ವಯಸ್ಸು ಅಂತ ಹೇಳ್ತಾರೆ, ಟೀನೇಜ್ ಭಾಳ ಡೇಂಜರ್ ಅದು. ನಾನು ಒಂದು ಐದಾರು ವರ್ಷ ತಿಂದೆ. ಆದ್ರೆ ಒಮ್ಮೆ ಏನಾಯ್ತು, ನಾನು ತಿಂದು ಪಾನ್ ಶಾಪಿಗೆ ಒಬ್ಬರು ನನಗೆ ಹಿರಿಯರು ಬಂದರು ಎದುರಿಗೆ, ನೀನು ತಂಬಾಕು ತಿಂತೀಯನಪ್ಪ ಅಂತಂದ್ರು. ಅಷ್ಟ ಸಾಕ, ಒಂದು ಶಬ್ದ ಕೇಳಿ ಅವತ್ತು ಬಿಟ್ಟವ ಇಪ್ಪತ್ತೆರಡು ವರ್ಷ ಆಯ್ತು, ಇವತ್ತು ಮುಟ್ಟಿಲ್ಲ. ದುಡ್ಡು ಖರ್ಚು ಮಾಡಿ ಅನಿಸ್ಕೊಂಡು ಸಮಾಜದೊಳಗೆ ಕೆಟ್ಟ ಅನಿಸ್ಕೊಳ್ಳೋದ್ರಾಗ ಏನು ಅರ್ಥ ಅದ ಅನ್ನೋದು ಅರ್ಥ ಮಾಡ್ಕೊಂಡೆವು. ಈ ಚಟ ಹೇಗದಪ್ಪ ಅಂದ್ರೆ ಒಮ್ಮೆ ಅಂಟ್ಕೊಂಡೇವು ಅಂದ್ರೆ ಒಂದ್ ಹಳ್ಳ್ಯಾಗ ಭಾಳ ಚಂದ ಹೇಳ್ತಾರೆ, ಚಟ ಬಿಡ ಚಡಿಗೇಡಿ ಅಂದ್ರೆ ಆದ್ ಹೆಂಡತಿನ ಬಿಡ್ತೀನಿ ಕರೆ ಚಟ ಬಿಡೋದಿಲ್ಲ ಅಂತಾರ. ಇದು ನಾನು ಕೇಳಿದ್ದು ಗ್ರಾಮದಲ್ಲಿ, ಹಳ್ಳಿಯಲ್ಲಿ ಮಾತಾಡ್ತಾರೆ ನೋಡ್ರಿ, ಕಟ್ಕೊಂಡಂತ ಹೆಂಡತಿನೇ ಬಿಡ್ತಾರ, ಚಟ ಬಿಡುದು ಅದು ದೊಡ್ಡದ.
ನೋಡಿ ಎಂತ ಭಯಾನಕ ರೋಗಗಳು. ಕ್ಯಾನ್ಸರ್ ಅಂದ್ರೆ ಅದಕ್ಕೆ ಚಿಕಿತ್ಸೆ ಇಲ್ಲ. ಭಾಳ ಅಂದ್ರೆ ಒಂದನೇ ಸ್ಟೇಜ್ ಇದ್ದಾಗ ಚಿಕಿತ್ಸೆ ಕೊಟ್ರೆ ಏನೋ ಅದರಿಂದ ಪಾರಾಗ್ಬೋದು ಲಕ್ಕಿಲಿ. ಎರಡನೇ ಸ್ಟೇಜ್ ದಾಟಿ ಮುಂದೆ ಹೋದಾಗ ನೀವು ಏನ್ ಚಿಕಿತ್ಸೆ ಕೊಟ್ಟರು ಅದು ಮರಣಕ್ಕೆ ನಿಮ್ಮನ್ನು ಕೊಂಡೊಯ್ತದೆ. ನೀವು ಕೈಲಿ ಖರ್ಚು ಮಾಡಿ ತಂಬಾಕು ತಿನ್ನುವುದರಿಂದ ಸರ ಸಾವನ್ನ ಸ್ವಾಗತಿಸಿದ ಹಾಗೆ. ಇದ್ರ ಮೇಲಿಂದ ಆಯ್ಕೆ ನಿಮ್ಮದು. ಯಾಕಂದ್ರೆ ನಾವು ಹೇಳ್ತೇವಂತ ನೀವು ಬಿಡುವುದಿಲ್ಲ. ಯಾವಾಗಲೂ ಹೇಳ್ಬೇಕಾದ್ರೂ ಮಾರಲ್ ರೈಟ್ ಬೇಕು. ನಾನು ಯಾಕೆ ಹೇಳ್ತೀನಿ, ನಾನು ತಿಂದಿನ ಅಂತ ಹೇಳಿ ಮೊದಲು, ಆದ್ರೆ ಬಿಟ್ಟು ಇಪ್ಪತ್ತೆರಡು ವರ್ಷ ಐತಿ ಆಯ್ತು, ಅದಕ್ಕೆ ನಾನು ನಿಮಗೆ ಬಿಡ್ರಿ ಅಂತ ಹೇಳಕತ್ತೀನಿ. ಯಾಕೆ ಅದ್ರ ಅನುಭವ ನನಗೈತಿ. ಭಾಳ ಮಂದಿ ಹೆಂಗ್ ಬಿಟ್ಟೆ ಅಂದ್ರು, ಮನಸ್ಸು ಮಾಡಿದ್ರೆ ಏನನ್ನಾದ್ರೂ ಬಿಡಬಹುದು. Will power ಭಾಳ ಮುಖ್ಯ, ಭಾಳ ಸ್ಟ್ರಾಂಗ್ ಇರ್ಬೇಕು. ಯಾವುದು ನಾವು ಹುಟ್ಟುತ್ತಾ ಬಂದಿಲ್ಲ, ಅದು ಬಿಡ್ಲಾಕ ಬಿಡ್ಲಾರ್ದೇನಲ್ಲದು. ನಾವು ಮಾಡಿದ್ದು ನಾವು ಬಿಡಬಹುದು, ಆಗ್ತದೆ ಇಲ್ಲ? But it is very easy to say, but it is very difficult to implement. ಅಷ್ಟು ಸರಳ ಇಲ್ಲ ಅದು. ಬಹಳ ದೃಢ ಸಂಕಲ್ಪ ಉಳ್ಳಂಥ ವ್ಯಕ್ತಿಗಳಿಗೆ ಮಾತ್ರ ಅದರಿಂದ ಸಾಧ್ಯದ. ಆದ್ದರಿಂದ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನಲ್ಲಿ ಬಹುತೇಕ ಯಾವ ವಿದ್ಯಾರ್ಥಿಗಳು ತಿಂದಿದ್ದು ನಾನು ನೋಡಿಲ್ಲ. ನನ್ನ ಮೂವತ್ತು ವರ್ಷ ಮೂರು ತಿಂಗಳ ಸೇವೆಯೊಳಗೆ ಯಾರು ತಿಂದಿದ್ದು ನೋಡಿಲ್ಲ. ನಾನು ಎದುರಿಗೆ ತಂಬಾಕು ಬಾಯಲ್ಲಿ ಹಾಕೊಂಡು ಬಂದಿದ್ದು, ಗುಟ್ಕಾ ಬಾಯಲ್ಲಿ ಹಾಕೊಂಡು ಬಂದಿದ್ದು ನಾನು ಒಂದ ಒಬ್ಬ ವಿದ್ಯಾರ್ಥಿ ನೋಡಿಲ್ಲ. ಎಲ್ಲೋ ನಮ್ಮ ಕಣ್ಣು ಮರಿ ಮಣ್ಣು ಮರಿ ಒನ್ ಆರ್ ಟೂ ಪರ್ಸೆಂಟೇಜ್ ಇರ್ಬೋದು. ಬಟ್ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಬೇರೆ ಮಹಾವಿದ್ಯಾಲಯಗಳು ಹೋಲಿಸಿದ್ರೆ ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಬಹಳ ಆದರ್ಶ ಅಂತ ನಾನು ಒಪ್ಕೊಳ್ತೀನಿ. ಶಿಸ್ತೈತಿ. ಯಾಕಂದ್ರೆ ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಾಗ್ಲಿ ಪ್ರಾಧ್ಯಾಪಕರಾಗ್ಲಿ ಎಲ್ಲರೂ ಗ್ರಾಮೀಣ ಪ್ರದೇಶದಿಂದ ಬಂದವರು. ನಾವು ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ ಸಂಸ್ಕೃತಿ ಇರ್ತಕ್ಕಂಥದ್ದನ್ನ ನಾವು ಇವತ್ತು ಒತ್ತಿ ಹೇಳ್ಬೋದು. ನಮ್ಮ ಮನೆಯೊಳಗ ಒಳ್ಳೆಯ ಸಂಸ್ಕಾರ, ನಮ್ಮ ನಿಮ್ಮ ಮನೆಯೊಳಗೆ ಒಳ್ಳೆಯ ಸಂಸ್ಕಾರವಂತ ಮನೆತನದಿಂದ ಬಂದವರಿಂದ ಬಂದವರು ಇರೋದ್ರಿಂದ ನಾವು ಇಲ್ಲಿ ಕಾಲೇಜಿನಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಕಲಿತಕ್ಕಂಥ ಒಂದು ವ್ಯವಸ್ಥೆಯನ್ನು ನೋಡಬಹುದು. ಯಾಕಂದ್ರೆ ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲು ಗುರು ಅಂತ ಹೇಳ್ತಾರಲ್ಲ, ನಮ್ಮವ್ವ ಅಪ್ಪ ನಮ್ಮ ಅಣ್ಣ ತಮ್ಮ ನಮ್ಗೆ ಒಳ್ಳೇದೇ ಕಲಿಸ್ಯಾರ ನಮ್ಗ ನಿಮ್ಗ. ಎಲ್ಲರೇ ಒಂದು ಮನೆಯೊಳಗೆ ಒಬ್ರು ಇಬ್ರು ಯಾರು ಚಟಗಾರ ಇರ್ಬೋದು, ಬಟ್ ಟೋಟಲ್ ಹೋಮ್ ಕಲ್ ಕಲ್ಚರ್ ಏನದಲ್ಲ ಬಹಳ ಇವತ್ತು ಸಿಟಿಗೆ ಮಾದರಿ ಆಗಿರ್ತಕ್ಕಂಥ ಕಲ್ಚರನ್ನ ನಾವು ಹಳ್ಳಿಯಲ್ಲಿ ನೋಡ್ತೀವಿ. ನಾವು ನನ್ನವರು ನಮ್ಮವರು ತನ್ನವರು, ಬಹುತೇಕ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲರೂ ನಮ್ಮವರು ಅನ್ನುವಂಥ ಒಂದು ಸಂಸ್ಕೃತಿ ಐತಿ. ಆ ನೆಲೆಗಟ್ಟಿನಿಂದ ನಾವು ಬಂದೇವು ಅಂದಾಗ ನಮ್ಮಲ್ಲಿ ಅದು ಇರೋದಿಲ್ಲ. ಈಗ ನಿಮಗೆ ಯಾಕೆ ಈ ಕಾರ್ಯಕ್ರಮ ಸದ್ಯದ ಅವಶ್ಯಕತೆ ಏನು, ನಿಮಗೆ ಯಾಕೆ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡೇವು ಅಂದ್ರೆ, ನೀವು ತಿನ್ಲಿ ತಿನ್ನದೇ ಇದ್ರು ತಿನ್ನುವವರನ್ನ ಅದರಿಂದ ದೂರ ಇರ್ಲಿಕ್ಕೆ ನೀವು ಅವರಿಗೆ ಮಾರ್ಗದರ್ಶನ ಮಾಡಬೇಕು. ನಿಮ್ಮ ನೆರೆಹೊರೆಯವರನ್ನ, ನಿಮ್ಮ ಮನೆಯೊಳ ಮನೆಯೊಳಗಿದ್ದರ ಹೇಳ್ರಿ. ಅದಕ್ಕಾಗಿ ನೀವು ನಾ ಹೇಳೋದು, ಈಗ ಎಷ್ಟೋ ಮೊಬೈಲ್ ಕೊಡಿಸ್ಲಾರ್ದಕ್ಕ ನೀವು ಉಪವಾಸ ಇರ್ತೀರಿ, ಅಥವಾ ಖರ್ಚಿಗೆ ದುಡ್ಡು ಕೊಡ್ಲಾರ್ದಕ್ಕ ಉಪವಾಸ ಇರ್ತೀರಿ, ಬಟ್ಟೆ ಹೊಲಸ್ಲಾರ್ದಕ್ಕ ಉಪವಾಸ ಇರ್ತೀರಿ. ಅವಾಗ ಮನೆಯೊಳಗೆ ಯಾರು ತಂಬಾಕು ತಿಂತಿದ್ರಂದ್ರೆ ನೀ ತಂಬಾಕು ಬಿಡುತ್ತಕ ನಾ ಉಪವಾಸ ಇರ್ತೀನಿ ಅನ್ನೋಂಥ ಛಲ ನಿಮ್ಮಲ್ಲಿ ಯಾಕಿರ್ಬಾರ್ದು?
ಅಲ್ಲ, ನಮ್ಮ ಸ್ವಾರ್ಥಕ್ಕಾಗಿ ಉಪವಾಸ ಇದ್ರೆ ಅದಕ್ಕೆ ಬೆಲೆ ಇಲ್ಲ. ನಮ್ಮ ಅಣ್ಣ ತಮ್ಮ ಯಾರು ತಿಂದ್ರ ನೀ ತಿನ್ನೋದು ಬಿಡುವವರೆಗೂ ನಾ ಇವತ್ತು ಮನೆಯೊಳಗೆ ಊಟ ಮಾಡೋದಿಲ್ಲ ಅಂತ ನೀ ಹಠ ಹಿಡ್ರಿ, ಎಂತ ಕಠೋರ ಮನಸ್ಸಿದ್ದವರು ಬದಲಾವಣೆ ಆಗ್ತಾರೆ. ಇಂಥ ಛಲ ನಮ್ಮಲ್ಲಿರ್ಬೇಕು. ಯಾರು ಅದಕ್ಕೆ ಬೇಯುದಿಲ್ಲ ನಿಮ್ಗೆ. ಒಂದ್ ಯಾವುದೋ ಒಂದು ಶೌಚಾಲಯ ನಿರ್ಮಾಣದ ಕುರಿತು ಒಬ್ಬ ಹುಡುಗಿ, ಹೈಸ್ಕೂಲ್ ಹುಡುಗಿ, ತಂದೆ ತಾಯಿಗೆ ನೀವು ಶೌಚಾಲಯ ನಿರ್ಮಾಣ ಮಾಡೋದು ಹೋದ್ರೆ ನಾನು ಊಟ ಮಾಡೋದಿಲ್ಲ ಅಂತ ಉಪವಾಸ ಕೂತಿರ್ತಕ್ಕಂಥ ಘಟನೆಯನ್ನು ನನ್ನ ಪೇಪರ್ನಲ್ಲಿ ಓದಿದ್ದು ನನ್ನ ನೆನಪೈತಿ. That is very good nature. ಅಂಥವು ನಾವು ಮಾಡ್ರಿ, ಒಳ್ಳೇದಕ್ಕಾಗಿ ನೀವು ಉಪವಾಸ ಮಾಡ್ರಿ, ಹೋರಾಟ ಮಾಡ್ರಿ, ಹಠ ಮಾಡ್ರಿ. ಮೊಬೈಲ್ ಕೊಡಿಸೋದಿಲ್ಲ ಅಂತೇಳಿ ಆತ್ಮಹತ್ಯೆ ಮಾಡ್ಕೊಳ್ಳೋದಲ್ಲ. ಮೊಬೈಲ ಜಗತ್ತಲ್ಲ, ಅದು ಇಲ್ಲದೆ ಬದುಕಬಹುದು. ಮೊದಲು ಬದುಕಿಲ್ಲ ನಾವು, ಆದ್ರೆ ನಾವು ಅನಿವಾರ್ಯ ಮಾಡ್ಕೊಂಡೆವು. It is ಎಲ್ಲ ಮ್ಯಾನ್ ಮೇಡ್, ನಾವು ಮಾಡ್ಕೊಂಡಿದ್ದು ಸ್ವಯಂಕೃತ ಅಪರಾಧ ಅಂತ ಹೇಳ್ತೇವೆ. ಅದಕ್ಕೆ ದಯವಿಟ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ನಾನು ಭಾಳ ಹೆಚ್ಚಿಗೆ ಹೇಳಲಿಕ್ಕೆ ಹೋಗುದಿಲ್ಲ. ನಾವು ಮನಸ್ಸು ಮಾಡಿದ್ರೆ ಏನನ್ನಾದ್ರೂ ಮಾಡಬಹುದು. ಅದಕ್ಕೆ ಭಾಳ ಕಡೆ ನಿಮಗೆ ಕಾಲೇಜ್ನಾಗೂ ಮಾತಾಡೀನಿ, ಎಲ್ಲಿ ಹೋದಲ್ಲಿ ಮಾತಾಡ್ತೀನಿ. ನಮ್ಮ ಕೈಯೊಳಗೆ ಎಲ್ಲವೂ ಐತಿ. ಬೇರೆಯವ್ರ ಮಾತು ಕೇಳೋ ಅವಶ್ಯಕತೆ ಇಲ್ಲ, ಬೇರೆಯವರು ಫಾಲೋ ಮಾಡೋ ಅವಶ್ಯಕತೆ ಇಲ್ಲ. ನಾವು ಇವತ್ತು ದೃಢ ಸಂಕಲ್ಪ ಮಾಡಿದೆವು ಅಂದ್ರೆ ನಾವು ಏನನ್ನಾದ್ರೂ ಬದಲಾವಣೆ ಮಾಡಬಹುದು. ಅದಕ್ಕೆ ಅಸಾದುಲ್ಲಾ ಬೇಗರದ ಮೂರು ಸಾಲಿನ ಪದ್ಯ ನನ್ನ ಜೀವನ ಪರ್ಯಂತನೂ ಮರೆಯುಲ್ಲ ಅದು. ಏನಪ್ಪ ಅಂದ್ರೆ, ಹವ್ಯಾಸ ಬದಲಿಸು ಹಣೆ ಬರಹ ಬದಲಾದೀತು. ನೋಡಿ ಎಂತ ಮಾತು, ಏನ್ ಬಹಳ ದೊಡ್ಡದಿಲ್ಲ ಅಲ್ಲಿ. ಹವ್ಯಾಸ ಬದಲಿಸು ಹಣೆ ಬರಹ ಬದಲಾದೀತು, ದೃಷ್ಟಿ ಬದಲಿಸು ದೃಶ್ಯ ಬದಲಾದೀತು. ನಾವು ನೋಡ್ತಕ್ಕ ದೃಷ್ಟಿಕೋನ ಬದಲಾವಣೆ ಆದ್ರೆ ದೃಶ್ಯನೇ ಬದಲಾಗ್ತದೆ. ದೋಣಿ ಬದಲಿಸಬೇಕಿಲ್ಲ, ದಿಕ್ಕು ಬದಲಿಸಿದರೆ ಸಾಕು ದಡ ಸಿಕ್ಕೀತು. ತಮ್ಮ ಸಾಲುಗಳು. ಈ ಮೂರು ಸಾಲುಗಳು ಒಬ್ಬ ವ್ಯಕ್ತಿ ಮೇಲೆತ್ತರಕ್ಕೆ ಬರ್ಲಿಕ್ಕೆ ಆ ಮೂರನ್ನ ಅಳವಡಿಸಿಕೊಂಡ್ರೆ ನಾವು ಉನ್ನತ ಸ್ಥಾನಕ್ಕೆ ಹೋಗ್ಬೋದು. ಮನುಷ್ಯ ಮನಸ್ಸು ಮಾಡ್ರ ಏನನ್ನಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ನೆಪೋಲಿಯನ್ ಬೋನಾಪಾರ್ಟಿದೇ ಉದಾಹರಣೆ ಕೊಡಬಹುದು. ಆಗಲೇ ಸರ್ ಮಾತಾಡ್ತಾ ಹೇಳಿದ್ರು, ಯಾವುದೇ ಪ್ರಾಣಿ ಸಹಿತ ತಂಬಾಕು ಬೆಳೆಯುವ ಪ್ರದೇಶಕ್ಕೆ ಹೋಗ್ಲಿಕ್ಕೆ ಬಯಸೋದಿಲ್ಲ, ತಿನ್ನುವುದಂತೂ ದೂರ ಉಳಿತು. ವಿಷಪೂರಿತ ಹಾವು ಸಹಿತ ತಂಬಾಕು ಬೆಳೀತಕ್ಕಂಥ ಕ್ಷೇತ್ರದಲ್ಲಿ ಕಾಲಿಡೋದಿಲ್ಲ ಅಂದಾಗ ಅಂತ ಪದಾರ್ಥವನ್ನು ನಾವು ತಿಂತೇವಂದ್ರೆ ನಾವು ಸೋಷಿಯಲ್ ಎನಿಮಲ್ ಆಗ್ಲಿಕ್ಕೆ ಸಾಧ್ಯ ಅದ? ಯಾಕಂದ್ರೆ ಎಲ್ಲಾ ಪ್ರಾಣಿಗಳಲ್ಲಿ ನಾವು ಮ್ಯಾರೇಜ್ ಸೋಷಿಯಲ್ ಎನಿಮಲ್ ಅಂತ ಹೇಳ್ತೇವೆ ಸೋಷಿಯಾಲಜಿ ಒಳಗೆ. ಮನುಷ್ಯ ಒಬ್ಬ ಸಾಮಾಜಿಕ ಜೀವಿ, ಸಾಮ-, ಸಾಮಾಜಿಕ ಪ್ರಾಣಿ ಅಂತ ಹೇಳ್ತೇವೆ. ಮತ್ತ ಅವು ಸಾಮಾಜಿಕ ಪ್ರಾಣಿ ಅಲ್ಲದ್ದು ಅಲ್ಲಿ ಹೋಗುದಿಲ್ಲ, ಅದನ್ನ ತಿನ್ನುದಿಲ್ಲ ಅಂದ್ರೆ ನಾವು ತಿಂತೇವಂದ್ರೆ ನಾವು ಆ ಪ್ರಾಣಿಗಳಿಗಿಂತಲೂ ಕೀಳು ಅನ್ನೋದನ್ನ ನಾವು ತಿಳ್ಕೊಬೇಕು. ಅವ್ರ ಮಾತಿನಲ್ಲಿ ಬಹಳ ಚಂದ ಹೇಳಿದ್ರ. ಬೇಕಾದ ಇವತ್ತು ಯಾವುದೇ ಒಂದು ಕತ್ತಿ ಮುಂದೆ ಇಟ್ಟರು ಕತ್ತಿ ತಿನ್ನೋದಿಲ್ಲ ಅದನ್ನು. ತಂಬಾಕದ ಎಲೆಗಳನ್ನು ತಂದು ಕತ್ತಿ ಮುಂದಿಡ್ರಿ, ಕತ್ತಿ ಮೂಸಿತಿ ನೋಡುದಿಲ್ಲ, ತಿನ್ನೋದು ದೂರ ಉಳಿತು. ಅದನ್ನ ನಾವು ತಿಂತೇವಂದ್ರೆ ನಾವು ಮನುಷ್ಯರ. ಯಾಕಂದ್ರೆ ನನ್ನ ನುಡಿಗಳು ಯಾವಾಗಲೂ ಸ್ವಲ್ಪ ನೇರ ಇರ್ತಾವೆ.
ಮನುಷ್ಯರ ವಿಚಾರ ನಾವು ಕ್ವಶನ್ ಮಾಡ್ಕೊಳ್ಳೋಣ. ಯಾಕಂದ್ರೆ ನೀವು ಸಣ್ಣ ವಯಸ್ಸಲ್ಲಿ ಯಾರೋ ಹೇಳಿದ್ ಕೇಳಿಕ್ಕೆ ಪ್ರೈಮರಿ ಒಳಗ ಸರ್ ಹೇಳಿದ ವೇದವಾಕ್ಯ ಇರ್ತದೆ. ಇಲ್ಲೆಲ್ಲ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ವಿಚಾರ ಮಾಡೋ ಶಕ್ತಿ ಇರ್ತದ, ಪ್ರಬುದ್ಧತೆ ಇರ್ತದ. ನಿಮ್ಗ ನಾನು ಹೇಳಿದ್ದನ್ನ ಅಥವಾ ಇಲ್ಲಿ ಬಂದಂತ ಸಂಪನ್ಮೂಲ ವ್ಯಕ್ತಿಗಳು ಹೇಳಿದ್ದನ್ನ ಒರೆಗಲ್ಲಿಗೆ ಹಚ್ಚಿ ನೋಡ್ರಿ, ಅವ್ರು ಹೇಳಿದ್ದು ಸರಿ ಕಂಡ್ರ ಪಾಲಿಸ್ರಿ, ಇಲ್ಲಿಗೆ ಈಗ ಬಿಡ್ರಿ, ನಿಮ್ಗೇನು ಒತ್ತಾಯ ಇಲ್ಲ. ಯಾವ ವ್ಯಕ್ತಿ ಚಟಗಾರ ಆಗ್ತಾನಂದ್ರ ಕೆಲಸ ಇಲ್ಲದ ವ್ಯಕ್ತಿ. ನಾನು ಕಂಡ್ಕೊಂಡು ಯಾವತ್ತು ಚಟುವಟಿಕೆಯ ಲವಲವಿಕೆಯಿಂದ ಯಾವತ್ತು ಕೆಲಸದಲ್ಲಿ ಇದ್ದೇವಂದ್ರೆ ಯಾವ ಚಟನೂ ಬರೋದಿಲ್ಲ. ಯಾಕಂದ್ರೆ ಅವಾಗ ಯಾವಾಗ ನೆಲ ಸಿಕ್ಕಿತ್ತು ಯಾವಾಗ ಮಲ್ಕೊಂಡಿನ ಅನ್ನೋದು ಕೆಲಸ ಮುಗಿದ ಬಳಿಕ ಚಟ ಮಾಡ್ಲಿಕ್ಕೆ ಟೈಮ್ ಎಲ್ಲಿ ಸಿಗ್ತದೆ? ಆಗ್ತದೆ ಹೇಳ್ರಿ. ಯಾವ ನಾಗಲೇ ಹೇಳಿನಿ, ಯಾವ ವ್ಯಕ್ತಿ ಚಟ ಅಧೀನ ಆಗ್ತಾನಪ್ಪ ಅಂದ್ರೆ ನನಗನ್ಸಿದ ಮಟ್ಟಿಗೆ ಆಗಲೇ ನಿಮ್ಗೆ ಹೇಳಿದ ಪ್ರಕಾರ ಯಾವ ವ್ಯಕ್ತಿ ಆಗ್ತಾನಂದ್ರೆ ಯಾರ ಕೆಲಸ ಇಲ್ಲ, ಮನ್ಯಾಗ ಕೆಲಸ ಇದ್ರು ತಿರುಗಾಡ್ತಾರ ಖಾಲಿ, ಅಂಥವ್ರಿಗೆ ಎಕನಾಮಿಕ್ಸ್ನಾಗ ಏನ್ ಕರಿತಾರಪ್ಪ ಅಂದ್ರೆ ಆ, ಐಚ್ಛಿಕ ನಿರುದ್ಯೋಗಿಗಳು, ವಾಲಂಟರಿ ಅನ್ಎಂಪ್ಲಾಯ್ಮೆಂಟ್ ಅಂತ ಕರಿತೀವಿ. ಐಚ್ಛಿಕ ನಿರುದ್ಯೋಗಿಗಳು, ಕೆಲಸ ಇದ್ರು ಖಾಲಿ ತಿರುಗಾಡೋದು. ಆ this it is not a real ಅಥವಾ ಪ್ಯೂರ್ ಅನ್ಎಂಪ್ಲಾಯ್ಮೆಂಟ್. ಅಂಥವ್ರು ಈ ಚಟಕ್ಕೆ ಅಧೀನ ಆಗ್ತಾರೆ. ಕೆಲಸನೂ ಇಲ್ಲ, ದುಡಿದು ಇಲ್ಲ, ಮನ್ಯಾಗ ಕಾಡಿ ಬೇಡಿ ತಂದು ಚಟ ಮಾಡಿ ಆರೋಗ್ಯ ಕೆಡಿಸುವುದ್ರ ಜೊತೆಗೆ ಮನೆ ಆರ್ಥಿಕ ಪರಿಸ್ಥಿತಿಯನ್ನು ಹದಗೆಡಿಸುವಂತ ಸ್ಥಿತಿಯೊಳಗೆ ನಾವು ಹೋಗ್ತೇವೆ ಅಂದ್ರೆ ಆ ಮನೆಗೆ ನಾವು ಮಕ್ಕಳಾಗ್ಲಿಕ್ಕೆ ಸಾಧ್ಯ, ಯೋಗ್ಯ ಮಕ್ಕಳಾಗ್ಲಿಕ್ಕೆ ಸಾಧ್ಯ? ವಿಚಾರ ಮಾಡ್ರಿ. ಅದಕ್ಕೆ ಟಾಲ್ಸ್ಟಾಯ್ ಹೇಳಿದ ಮಾತು ನನಗೆ ಬಹಳ ಹಿಡಿಸೋದು. ಏನ್ ಹೇಳ್ತಾರಪ್ಪ ಅಂದ್ರೆ, the man who abstains from manual labour is a thief of the society. ಯಾರು ಕೆಲಸ ಮಾಡೋದ್ರಿಂದ ದೂರ ಇರ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ, ಕೆಲಸದಿಂದ ನುಣುಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ, ಈ ಸಮಾಜದ ದರೋಡೆಕೋರಿದ್ದ ಹಾಗೆ ನಾವು ತಿಳ್ಕೊಂಡ್ರಿ. ಮತ್ತೆ ಮನೆಯೊಳಗೆ ಏನೇ ಕೆಲಸ ಹೇಳಿದ್ರೆ ಸುಳ್ಳು ಹೇಳಿ ಹೊರಗೆ ಬರ್ತೇವಲ್ಲ, ಅಂತವರು ನಾನೇ ಇದ್ರು ನೀವೇ ಇದ್ರು ಈ ಸಮಾಜದ ಕಳ್ಳ ನಾವು ವ್ಯಕ್ತಿ ಅಂತ ಒಂದು ಮಾತು ನೋಡ್ರಿ. ಅದಕ್ಕೆ ಮಹಾತ್ಮ ಗಾಂಧೀಜಿ ಹೇಳಿದ್ದು ನಿಮ್ಗೆ ಬಹಳ ಕಡೆ ಹೇಳ್ತಾರೆ, to live man must work. ನೋಡ್ರಿ ಅಂತ ಬಂತು, ಬದುಕಬೇಕಂದ್ರೆ ಕೆಲಸ ಮಾಡ್ಬೇಕು. ಅದನ್ನೇ ಬಸವಣ್ಣವರು ಒಂದ್ ಕಡೆ ಹೇಳ್ತಾರೆ, ಪ್ರತಿಯೊಬ್ಬ ವ್ಯಕ್ತಿ ದುಡಿಬೇಕು, ದುಡು ಸಂಪಾದಿಸಬೇಕು, ತನಗೆ ಎಷ್ಟು ಬೇಕು ಅಷ್ಟನ್ನು ಇಟ್ಕೊಂಡು ಉಳಿದದ್ದನ್ನು ದಾಸೋಹ ಮಾಡಬೇಕು. ಇಷ್ಟೇ ಹೇಳಿಬಿಡ್ಲಿಲ್ಲ, ನಾವು ಪ್ರತಿಯೊಬ್ಬ ವ್ಯಕ್ತಿ ದುಡಿದ್ರೆ ಮಾತ್ರ ಉಣ್ಣಲಿಕ್ಕೆ ಆಹಾರ. ಊಟ ಮಾಡ್ಬೇಕಂದ್ರೆ ಕೆಲಸ ಮಾಡಿದ್ರೆ ಮಾತ್ರ ಅವತ್ತು ಊಟ ಮಾಡ್ಬೇಕು ನಾವು. ಅಂದ್ರೆ ಊಟಕ್ಕೆ ಅರ್ಹತೆ ಇದ್ದ ಹಾಗೆ ನಮಗ, ದುಡಿಲ್ಲ ಅಂದ್ರೆ ಉಪವಾಸ ಇರ್ಬೇಕು ಅಂತ ಮಾತುಗಳಿವೆಲ್ಲ. ಅದಕ್ಕ ಹನ್ನೆರಡನೇ ಶತಮಾನದ ಒಂದು ಯುಗ ಏನದಲ್ಲ, ಇಡೀ ಜಗತ್ತು ಒಪ್ಪಿಕೊಳ್ತಕ್ಕಂಥ, ಎಲ್ಲಿಯೂ ಅಪಸ್ವರಗಳು ಇಲ್ಲದೇ ಇರತಕ್ಕಂಥ ಒಂದು ಯುಗ ಅದು. ಬಸವಣ್ಣವರು ಎಷ್ಟು ಚಂದ ಹೇಳ್ತಾರೆ, ಕಾಯಕವೇ ಕೈಲಾಸ. ಕೆಲಸ ಮಾಡ್ಬೇಕು, ನಮ್ಗೆ ಎಷ್ಟ್ ಬೇಕು ಅಟ್ಟೆ ಇಟ್ಕೋಬೇಕು, ಮತ್ತೆ ಸಂಗ್ರಹಣ ಬುದ್ಧಿ ಇಲ್ಲ, ಸಂಗ್ರಹಿಸಿಡುದು ವಿರೋಧ ಮಾಡಿದ್ರು ಅವರು. ಉಳಿದಿದ್ದನ್ನ ಇಲ್ಲದವ್ರು ದಾಸೋಹ ಮಾಡಬೇಕು, ಉಪವಾಸ ಇದ್ದವ್ರು ನೀಡಬೇಕು, ಕೊಡಬೇಕು. ಅಂದ್ರೆ ಅವ್ರನ್ನು ನಮ್ಮ ಜೊತೆ ಸಂತೃಪ್ತಿ ಜೀವನ ಸಾಗಿಸ್ಲಿಕ್ಕೆ ನೆರವಾಗಬೇಕು ಅನ್ನುವಂಥ ಒಂದು ವ್ಯವಸ್ಥೆ ಏನದಲ್ಲ, ಅವರು ಹಾಕಿದಂತ ಒಂದು ಏನೋ ಒಂದು ಸತ್ ಸಂಪ್ರದಾಯ ಏನದಲ್ಲ, ಆ ಶರಣರ ನಾಡಿನಲ್ಲಿರೋ ನಾವೆಲ್ಲ ಅದೇ ನಾಡಿನಲ್ಲಿ ಹುಟ್ಟಿದವರು ಅವರು. ಇಲ್ಲೇ ನಮ್ಗೆ ಬಹಳ ದೂರ ಇಲ್ಲ, ಬಹಳ ನೂರ ನೂರ ಇಪ್ಪತ್ತು ಕಿಲೋಮೀಟರ್ ಬಸವಣ್ಣವ್ರು ಹುಟ್ಟಿದ ಸ್ಥಳ.
ಬಸವನ ಬಾಗೇವಾಡಿಯ ಇಂಗಳೇಶ್ವರ ಗ್ರಾಮದಲ್ಲಿ ಅವರು ಜನಿಸಿರ್ತಕ್ಕಂಥ ತಾಯಿ ತವರು ಮನೆ ಇಂಗಳೇಶ್ವರ. ಮತ್ತು ಕಲ್ಯಾಣ ಕ್ರಾಂತಿ ಆಗಿದ್ದು ಗೊತ್ತೈತಿ ಬಹಳ ಜನರಿಗೆ. ನಮ್ಮ ನಾಡಿನ ನಮ್ಮ ನಾವು ಇರುವಂತ ಸ್ಥಳದಲ್ಲಿ ಆಗಿರ್ತಕ್ಕಂಥ ಕ್ರಾಂತಿ ಬಗ್ಗೆ ನೆನಪಿಲ್ಲ. ಇವತ್ತ ಪೇಪರ್ನಾಗಲಿ ಟಿವಿ ಒಳಗಾಗ್ಲಿ ಕಾಶ್ಮೀರ್ ಫೈಲ್ಸ್ ಬಗ್ಗೆ ಬಹಳ ವೈಭವೀಕರಿಸ್ತೇವೆ, ಗೊತ್ತೈತಿ ನಿಮ್ಗೆ. ಬಹಳ ನಿಷ್ಠು ನಾ ಅಗದಿ ಕಠಿಣವಾದ ಶಬ್ದಗಳಲ್ಲಿ ಹೇಳ್ತೀನಿ. ಕಾಶ್ಮೀರ್ ಫೈಲ್ಸ್ ಅಂದ್ರೆ ಏನು? ಕಾಶ್ಮೀರಿ ಪಂಡಿತರುಗಳನ್ನ ಕೊಂದಿದ್ದು, ಹೌದಲ್ಲ? ಓದಿದ ಪಿಕ್ಚರ್ ನೋಡಿಲ್ಲ, ನಾನು ನೋಡಿಲ್ಲ. ಕಾಶ್ಮೀರಿ ಪಂಡಿತರನ್ನ ಕೊಲೆ ಮಾಡಿದ್ದು ಕೆಟ್ಟ ಒಳ್ಳೇದಂತ ನಾ ಹೇಳೋದಿಲ್ಲ. ಅದಕ್ಕಿಂತಲೂ ಮಹಾ ದುರಂತ ಬಸವ ಕಲ್ಯಾಣದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಆಗಿರೋದು ಕಲ್ಯಾಣ ಫೈಲ್ಸ್ ಎಷ್ಟು ಜನರಿಗೆ ಗೊತ್ತೈತಿ? ಸಾವಿರಾರು ಸಾವಿರಾರು ಶರಣರನ್ನ ಆನೆ ಕಾಲಿಗೆ ಕಟ್ಟಿ ತುಳಿಸಿ ಕೊಂದಿರ್ತಕ್ಕಂಥ ಮಹಾ ಫೈಲ್ಸ್ ಬಗ್ಗೆ ನಮಗೆ ಗೊತ್ತಿಲ್ಲ ಅಂದ್ರೆ ನಾವ್ ಎಷ್ಟು ಈ ನಾಡಿನ ಋಣ ತೀರಿಸಲಿಕ್ಕೆ ಸಾಧ್ಯ ಅದ ಐತಿ? ಎಷ್ಟು ಜನರಿಗೆ ಗೊತ್ತೈತಿ? ಯಾವುದೋ ಒಂದು ಹಿತಾಸಕ್ತಿ, ಯಾವುದೋ ಒಂದು ಸ್ವಾರ್ಥಕ್ಕಾಗಿ, ಯಾವುದೋ ಒಂದು ವರ್ಗದ ಹಿತ ಕಾಪಾಡಿಕೊಳ್ಳಿಕ್ಕೆ ಮಾತ್ರ ಈ ದೇಶ.